Darshan ಅವರು ಇತ್ತೀಚೆಗೆ ಜೈಲಿನಿಂದ ಬಿಡುಗಡೆಗೊಂಡ ನಂತರ ಅವರ ಅಭಿಮಾನಿಗಳಿಂದ ಅಪಾರ ಪ್ರೀತಿ ಮತ್ತು ಬೆಂಬಲ ವ್ಯಕ್ತವಾಗುತ್ತಿದೆ. ಅಭಿಮಾನಿಗಳು ಇದನ್ನು ಹಬ್ಬದಂತೆ ಆಚರಿಸುತ್ತಿದ್ದು, ದರ್ಶನ್ ಅವರಿಗೆ ಉತ್ತಮ ಸಮಯ ಆರಂಭವಾಗಿದೆ ಎಂದು ಹೇಳಲಾಗುತ್ತಿದೆ. ರಾಜ್ಯದಲ್ಲಿ ದರ್ಶನ್ ಅವರಿಗೆ ಅಪಾರ ಅಭಿಮಾನಿ ಬಳಗವಿದೆ ಎಂಬುದಕ್ಕೆ ಕಾಟೇರ ಸಿನಿಮಾದಲ್ಲಿ ಅಭಿಮಾನಿಗಳು ಟಿವಿಗೆ ಆರತಿ ಬೆಳಗಿದ್ದ ಘಟನೆಯೇ ಸಾಕ್ಷಿ. ಈ ಬೆಳವಣಿಗೆಗಳ ನಡುವೆ ದರ್ಶನ್ ಅವರ ಮುಂಬರುವ ಚಿತ್ರ the devil ದೊಡ್ಡ ಮಟ್ಟದ ಕಮಾಲ್ ಮಾಡಲಿದೆ ಎಂಬ ನಿರೀಕ್ಷೆ ಹುಟ್ಟಿಕೊಂಡಿದೆ. The devil ಚಿತ್ರದ ಡಿಜಿಟಲ್ ಮತ್ತು ಸ್ಯಾಟಲೈಟ್ ಹಕ್ಕುಗಳು. The devil ಚಿತ್ರದ ಡಿಜಿಟಲ್ ಮತ್ತು ಸ್ಯಾಟಲೈಟ್ ಹಕ್ಕುಗಳಿಗಾಗಿ ಜಿ ಜಿ ಜೊತೆ ಮಾತುಕತೆ ನಡೆಯುತ್ತಿದೆ ಎಂದು ವರದಿಯಾಗಿದೆ. ಯಾವುದೇ ಅಧಿಕೃತ ದೃಢೀಕರಣವಿಲ್ಲದಿದ್ದರೂ ಜಿ5 OTT ಹಕ್ಕುಗಳನ್ನು ಮತ್ತು ಜಿ ಕನ್ನಡ ದೂರದರ್ಶನ ಪ್ರೀಮಿಯರ್ ಹಕ್ಕುಗಳನ್ನು ಪಡೆಯಲು ಮುಂಚೂಣಿಯಲ್ಲಿವೆ ಎಂದು ಉದ್ಯಮದ ಸುದ್ದಿಗಳು ಸೂಚಿಸುತ್ತವೆ. ಇದರಿಂದ ಚಿತ್ರವು ಥಿಯೇಟರ್ ಮೀರಿ ವ್ಯಾಪಕ ಪ್ರೇಕ್ಷಕರನ್ನು ತಲುಪಲು ಸಾಧ್ಯವಾಗುತ್ತದೆ ಎನ್ನಲಾಗಿದೆ. ಚಿತ್ರದ ತಾರಾಗಣ ಮತ್ತು ನಿರ್ಮಾಣ ತಂಡ. ನಿರ್ಮಾಪಕರಲ್ಲಿ ಒಬ್ಬರಾದ ಪ್ರಕಾಶ್ ವೀರ್ ಬರೆದು ನಿರ್ದೇಶಿಸಿರುವ the devil ಒಂದು ಆಕ್ಷನ್ ಪ್ಯಾಕ್ಡ್ ಡ್ರಾಮಾ ಚಿತ್ರವಾಗಿದೆ. ಇದರಲ್ಲಿ ರಚನಾ ರೈ, ಮಹೇಶ್ ಮಂಜ್ರೇಕರ್, ಜಿಶು ಸೇನ್ ಗುಪ್ತಾ, ಮುಖೇಶ್ ರಿಷಿ ಮತ್ತು ಫರ್ದೀನ್ ಖಾನ್ ಸೇರಿದಂತೆ ಪ್ರಮುಖ ತಾರಾಗಣವಿದೆ. ಈ ಚಿತ್ರವನ್ನು ಶ್ರೀ ಜೈಮಾತಾ ಕಂಬೈನ್ಸ್ ಬೆಂಬಲಿಸುತ್ತಿದ್ದು, ಜೆ. ಜಯಮ್ಮ ನಿರ್ಮಿಸುತ್ತಿದ್ದಾರೆ ಮತ್ತು ತಶ್ವಿನಿ ವೀರ್ ಕಾರ್ಯಕಾರಿ ನಿರ್ಮಾಪಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಚಿತ್ರೀಕರಣಕ್ಕೆ ಅಡಚಣೆ, ಮತ್ತೆ ಆರಂಭ. ಈ ಯೋಜನೆಯನ್ನು ನವೆಂಬರ್ 2, 2023ರಂದು ಅಧಿಕೃತವಾಗಿ ಘೋಷಿಸಲಾಯಿತು. ಪ್ರಧಾನ ಛಾಯಾಗ್ರಹಣ ಮಾರ್ಚ್ 22, 2024ರಂದು ಬೆಂಗಳೂರಿನಲ್ಲಿ ಪ್ರಾರಂಭವಾಯಿತು. ಆದಾಗ್ಯೂ, ರೇಣುಕಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದರ್ಶನ್ ಅವರನ್ನು ಜೂನ್ 2024ರಲ್ಲಿ ಬಂಧಿಸಿದ ನಂತರ ಚಿತ್ರ ನಿರ್ಮಾಣವು ತಡೆಗೆ ಒಳಗಾಯಿತು. ದೊಡ್ಡ ವಿರಾಮದ ನಂತರ ಚಿತ್ರೀಕರಣ ಫೆಬ್ರವರಿ 2025ರಂದು ಪುನರಾರಂಭವಾಗಿದೆ ಎಂದು ವರದಿಗಳು ದೃಢಪಡಿಸಿವೆ. ಫೆಬ್ರವರಿ 16, 2025ರಂದು ದರ್ಶನ್ ಅವರ ಹುಟ್ಟುಹಬ್ಬದಂದು the devil ಚಿತ್ರದ ಟೀಸರ್ ಅನ್ನು ಬಿಡುಗಡೆ ಮಾಡಲಾಯಿತು. ದರ್ಶನ್ ಅವರನ್ನು ಒಳಗೊಂಡ ಕಾನೂನು ವಿವಾದಗಳ ಮಧ್ಯೆ ಅದರ ಸಮಯದಿಂದಾಗಿ ಟೀಸರ್ ಆನ್ಲೈನ್ನಲ್ಲಿ ಗಮನಾರ್ಹ ಆಕರ್ಷಣೆಯನ್ನು ಗಳಿಸಿತ್ತು. ತಾಂತ್ರಿಕ ತಂಡ. The devil ಸಿನಿಮಾಗೆ ಛಾಯಾಗ್ರಾಹಕ ಸುಧಾಕರ್ ಎಸ್. ರಾಜ್ ಮತ್ತು ಸಂಗೀತ ನಿರ್ದೇಶಕ ಬಿ. ಅಜನೀಶ್ ಲೋಕನಾಥ್ ನೇತೃತ್ವದ ತಾಂತ್ರಿಕ ತಂಡವಿದೆ. ದೃಶ್ಯ ಪರಿಣಾಮಗಳು ಮತ್ತು ಬಣ್ಣ ಶ್ರೇಣೀಕರಣ ಸೇರಿದಂತೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸವನ್ನು ಅನ್ನಪೂರ್ಣ ಸ್ಟುಡಿಯೋಸ್ ನಿರ್ವಹಿಸುತ್ತಿದ್ದು, ಅಶ್ವಥ್ ಬಣ್ಣಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆಕ್ಷನ್ ನೃತ್ಯ ಸಂಯೋಜನೆಯನ್ನು ರಾಮ್ ಲಕ್ಷ್ಮಣ್ ಮತ್ತು ಕಲಾ ನಿರ್ದೇಶನವನ್ನು ಮೋಹನ್ ಬಿ. ಕೆರೆ ವಹಿಸಿದ್ದಾರೆ. ಪ್ರೇಕ್ಷಕರು ಚಿತ್ರದ ಬಿಡುಗಡೆ ದಿನಾಂಕದ ಬಗ್ಗೆ ಕುತೂಹಲದಿಂದ ಕೂಡಿದ್ದರೂ, ಸದ್ಯ ಚಿತ್ರದ ನಂತರದ ಚಿತ್ರಮಂದಿರ ಯೋಜನೆಗಳತ್ತ ಗಮನ ಹರಿಸಲಾಗಿದೆ. ಜಿ5 ಡಿಜಿಟಲ್ ಹಕ್ಕುಗಳನ್ನು ಪಡೆದುಕೊಳ್ಳುವ ಸಾಧ್ಯತೆಯಿದ್ದು, ಜೀ ಕನ್ನಡ ಉಪಗ್ರಹ ಹಕ್ಕುಗಳನ್ನು ನಿರ್ವಹಿಸುತ್ತಿರುವುದರಿಂದ ಚಿತ್ರವು ವ್ಯಾಪಕ ಪ್ರೇಕ್ಷಕರನ್ನು ತಲುಪಬಹುದು ಎನ್ನಲಾಗಿದೆ. ಆದಾಗ್ಯೂ, ಅಧಿಕೃತ ಘೋಷಣೆಯಾಗುವವರೆಗೆ ಈ ವರದಿಗಳು ಊಹಾಪೋಹಗಳಾಗಿಯೇ ಉಳಿದಿವೆ.